ರೈತರ ಸಲುವಾಗಿ ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಹಾಗೂ ಬೆಳೆಹಾನಿ ಪರಿಹಾರ ಘೋಷಣೆ ಮಾಡದೇ ಇದ್ದರೆ ಲಾಡ್ ಮನೆ ಮುಂದೆ ಧರಣಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಛಬ್ಬಿ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಹಾಗೂ ಬೆಳೆ ಪರಿಹಾರ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಹೈವೇಲಿ ಧರಣಿ ನಿರತ ರೈತರು, ರೈತ ಬೆಳೆದಂತಹ ಅಲ್ಪ ಸ್ವಲ್ಪ ಬೆಳೆಗೂ ಕೂಡ ಸರಿಯಾದ ಬೆಂಬಲ ಬೆಲೆಯೂ ಸಿಗ್ತಾ ಇಲ್ಲ. ಅದೇ ರೀತಿ ಬೆಳೆ ಹಾನಿಯಾದ ಪ್ರದೇಶಕ್ಕೆ ಸರಿಯಾದ ಸರ್ಕಾರದಿಂದ ಪರಿಹಾರವೂ ಸಿಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನು ಹೊರಹಾಕಿದ್ರು. ಯಾವ ರೈತರಿಗೂ ಕೂಡ ಇನ್ನುವರೆಗೂ ಕಲಘಟಗಿ ತಾಲೂಕಿನಲ್ಲಿ ಪರಿಹಾರ ಸಿಕ್ಕಿರುವುದಿಲ್ಲ. ಕಲಘಟಗಿ ತಾಲೂಕಿನ ರೈತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಧರಣಿ ನಡೆಸಿದ್ರು. ಈ ಸಮಯದಲ್ಲಿ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಬಿಜೆಪಿ ಕಾರ್ಯಕರ್ತರು ಹಾಗೂ ರೈತರು ಪಾಲ್ಗೊಂಡಿದ್ರು. ವರದಿ ಪ್ರಕಾಶ್ ದೂಪ್, MAHAYUDDHA NEWS, Dharwad.
ಹೋರಾಟ ಮಾಡ್ತೇನೆ ಅಂತ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ನಾನು ಇವತ್ತು ಹೇಳೋದಿಷ್ಟ, ಈಗಾಗಲೇ ಅನೇಕ ಜನ ಇದಾರ. 3 ಸಾರಿ ನೀವು ಇಲ್ಲಿಂದ ಶಾಸಕರಾಗಿರಿ, 3 ಸಾರಿ ಮಂತ್ರಿ ಆಗಿರಿ, 2 ಸಲ 3 ಸಲ ಮಂತ್ರಿ ಆಗಿರಿ. ಆದ್ರೂ ಸಹಿತ ಇಲ್ಲಿ ರೈತರ ಬಗ್ಗೆ ಕಳಕಳಿ ಇಲ್ಲ, ಕೂಲಿ ಕಾರ್ಮಿಕರ ಬಗ್ಗೆ ಕಳಕಳಿ ಇಲ್ಲ. ಯಾವ ರೈತ ಯಾವ ಬೆಳೆ ಕಳ್ಕೊಂಡ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಯಾವ ಹಳ್ಳಿಗೆ ನೀವು ಇವತ್ತಿನವರೆಗೂ ಭೇಟಿ ಕೊಟ್ಟಿಲ್ಲ. ನಿಮ್ಗೇನ್ ಮಾನ ಮರ್ಯಾದೆ ಇತ್ತಂದ್ರೆ ನೀವು 2 ದಿವಸ ಖರೀದಿ ಕೇಂದ್ರ ಖರೀದಿ ಮಾಡ್ರಿ. ಮುಂಬರುವ ದಿನಗಳಲ್ಲಿ ರೈತರ ಪರವಾಗಿ ಏನಿಗಾಗಲೇ ನಮ್ಮ ರೈತರು ಹೇಳ್ತಿದ್ದಾರೆ, ಬೆಳೆ ವಿಮೆ ಬಂದಿಲ್ಲ, ರೈತರ ಮಾಲ್ ಖರೀದಿ ಆಗ್ತಾ ಇಲ್ಲ. ಗೊಂಜಾಳದ್ದು ಹೋದ ವರ್ಷ ಕೇಂದ್ರ ಸರ್ಕಾರದವ್ರು ಕೊಟ್ರ, ಅದನ್ನ ತೆಗ್ಯಾಕ ಇವತ್ತು ಒಂದ್ ವರ್ಷ ಆದ್ರೂ ಸಹಿತ ನಾವು ಗೊಂಜಾಳ ತಗೊಂಡ್ ಏನ್ ಮಾಡ್ಬೇಕು, ಯಾರು ತಗೊಳಂಗಿಲ್ಲ ಅಂತೇಳಿ ಏನ್ ನೀವೇನ್ ವ್ಯಾಪಾರ ಮಾಡಕ್ ಕುಂತೀರಿ? ರೈತರಿಗೆ ನೀವು ಅನುಕೂಲ ಮಾಡಕ್ ಆಗಂಗಿಲ್ಲ. ನೀವು ಅದನ್ನ ಮತ್ತೆ ಕೇಂದ್ರ ಸರ್ಕಾರ ಕಳ್ಸ್ಯಾರ ಇವ್ರು. ಆ ಗೊಂಜಾಳವನ್ನ ಬೇರೆ ಯಾರು ಖರೀದಿ ಮಾಡಂಗಿಲ್ಲ, ಅದಕ್ಕೆ ನಮಗ ಅದನ್ನ ಬೇರೆ ಇದಕ್ಕೆ ಉಪಯೋಗ ಮಾಡಕ್ ಕೊಡ್ರಿ ಅಂತ. ನೀವು ತೆಗೆದು ಖರೀದಿ ಮಾಡಿ ಇಟ್ಕೊಂಡು ಆಮೇಲೆ ಕೇಳ್ಬೇಕಾಗಿತ್ತು ನೀವು. ಅದನ್ನ ಮಾಡ್ಲಾರ್ದೆ ನೀವು ಏನ ಈಗಾಗ್ಲೇ ಕೂಲಿಂಗ್ ಗ್ಲಾಸ್ ಅಂತ ಹೇಳ್ಯಾರ. ನಾ ಹೇಳ್ತೀನಿ, ಇವ ತೆಲುಗು ಪಿಕ್ಚರ್ ಆಕ್ಟರ್ ಇದ್ದಂಗ ಇವ. ತೆಲುಗು ಪಿಕ್ಚರ್ನಾಗ ಅವಾಗ ಏನೈತಿ, ನಾ ಹೇಳ್ತೀನಿ ರೈತರಿಗೆ, ವಿಡಿಯೋ ಮಾಡೋಗೋಸ್ಕರ ತೋರ್ಸೋಗೋಸ್ಕರ ಚೀಲ ಹೊರ್ತಾನ, ಗಾಡಿ ದೂಕ್ತಾನ, ಎಲ್ಲ ಮಾಡ್ತಾನ. ನೀವು ಕರೆದು ರೈತರು, ನಾನು ಹೇಳ್ತೇನೆ, ನಿಮ್ ಜೊತೆ ನಾ ಇರ್ತೇನೆ, ನೀವು ಕಡೋರಿ ಅವಾಗ ಹಳ್ಳ್ಯಾಗ ಕರೀರಿ, ಕರೆದು ನಿಮ್ ಗೊಂಜಾಳ ಚೀಲ ಹೊರಗೆ ಹಚ್ಚಿರೋ ಅಂದ್ರೆ ಬರ್ತಾನ. ಇಲ್ಲ ಅಂತಂದ್ರೆ ಈತ ವಿಡಿಯೋ ಮಾಡ್ಕೊತ ಹೋಗ್ತಾನ. ಅದೇ ರೀತಿ ಕಟ್ಟಿಯವ್ರು ಹೇಳಿದ್ರು 10,000 ರೂಪಾಯಿ ಕೊಡ್ತಾನೆ ಯಾರಿಗಾದ್ರು, ನಿಂಗಪ್ಪ ಅವ್ರು ಹೇಳಿದ್ರು 10,000 ರೂಪಾಯಿ ಕೊಡ್ತಾನ. ಅದ್ನ ಬಡವ್ರಿಗೆ ಅನುಕೂಲ ಆಗ್ಲಿ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗ್ಲಿ ಅಂತ ಕೊಡಂಗಿಲ್ಲ. ತನಗ್ ವಿಡಿಯೋ ಮಾಡ್ಬೇಕಾಗಿರ್ತೈತಿ, ತನಗ ಸೋಷಿಯಲ್ ಮೀಡಿಯಾದಾಗ ತನ್ನ ಹೆಸರು ಬರ್ಬೇಕಾಗಿರ್ತೈತಿ. ಅದಕ್ಕೆ ಯಾರಿಗೋ ಒಬ್ರಿಗೆ 10,000 ರೂಪಾಯಿ ಕೊಟ್ಟು ಅದನ್ನ ವಿಡಿಯೋ ಮಾಡಿ ಇಡೀ ಇಡೀ ರಾಜ್ಯಕ್ಕೆ ತೋರಿಸ್ತಾನೆ. ಏ ನಿನಗ್ ಮಾನ ಮರ್ಯಾದೆ ಇತ್ತಂತಂದ್ರೆ, ನಿನಗ್ ಮಾನ ಮರ್ಯಾದೆ ಇತ್ತಂತಂದ್ರೆ ಕಾರ್ಮಿಕ ಇಲಾಖೆ ಒಳಗೆ ಏನ್ 800-900 ಕೋಟಿ ಹಗರಣ ಆಗತ್ತಲ್ಲ, ಏನ್ ನೀವು 800-900 ಕೋಟಿ ನೀವೆಲ್ಲ ಇಲಾಖೆಯವ್ರು ಸೇರಿ ಕುಂತು ತಿಂದು ತೆಗೀರಲ್ಲ, ಅದ್ರ ಬಗ್ಗೆ ತನಿಖೆ ಆಗ್ಬೇಕು. ಪ್ರತಿ ಕ್ಷೇತ್ರದಲ್ಲಿ ನಾನು ರೈತರು ಹೇಳ್ತೇನೆ, ನೀವು ಬಾಯ್ ಬಿಡ್ರಿ, ನೀವು ಮುಗ್ದ್ರದ್ರಿ. ಈಗಾಗಲೇ ನಾನು ಹೇಳ್ತೇನೆ, 3 ಸರಿ ನೀವು ಮತ ಹಾಕಿರಿ, ಬಾಳ ಚಾಲೂ ಅದನವ, ನಿಮಗ್ ಮಳ ಮಾಡ್ತಾನ, ಮಳ ಮಾಡಿ. ಆದ್ರೆ ಈ ಸರಿ ನಾನು ಹೇಳೋದು ನಿಮ್ಗೆ ಇಷ್ಟ, ನೀವು ಯಾವ ಕಾಲಕ್ಕೂ ನೀವು ಅವಂಗ ಮರಳಾಗ್ಬೇಡ್ರಿ. ಅವ್ನ್ ಈ ಸರಿ ಯಾವ ಇದಕ್ಕೂ ಅವನ ಹಾದಿ ಅವ್ನ್ ತೋರಿಸ್ಬೇಕು. ಅವ ಏನ್ ರೊಕ್ಕ ಮಾಡ್ಕೊಂತ ಆ ಕಡೆ ವ್ಯಾಪಾರ ಮಾಡ್ಕೊಂತ ಕರೆ ಕಾಜಿನ ಗ್ಲಾಸ್ ಹಾಕೊಂತ ಅಡ್ಡಾಡ್ತಾನ, ಅದೇ ರೀತಿ ಅವ್ನ್ಗೆ ಅಲ್ಲೇ ಹೊರಗೆ ಹೋಗಂತ ಹೇಳಿ ಅವ್ನ್ ತೆಲುಗು ಪಿಕ್ಚರ್ನಾಗ ಆಕ್ಟಿಂಗ್ ಮಾಡಕ ನಾವು ನೀವು ಎಲ್ಲರೂ ಸೇರಿ ಕಳ್ಸೋಣ ಅಂತ ಮತ್ತೊಮ್ಮೆ ಹೇಳಿ, ನಾವೆಲ್ಲರೂ ನಿಮ್ ಜೊತೆಗಿದ್ದೇವೆ. ಬಿಜೆಪಿ ಪಕ್ಷ ನಿಮ್ ಜೊತೆಗೈತಿ, ನಮ್ ಕೇಂದ್ರ ಸಚಿವರು ನಿಮ್ ಜೊತೆಗಿದ್ದಾರೆ, ಕೇಂದ್ರ ಸರ್ಕಾರ ಸನ್ಮಾನ್ಯ ಮೋದಿಜಿಯವ್ರ ಸರ್ಕಾರ ಯಾವತ್ತು ನಿಮ್ ಜೊತೆಗಿರ್ತೈತೆ ಅಂತ ಮತ್ತೊಮ್ಮೆ ಹೇಳಿ, ಇವತ್ತು ಇಷ್ಟೇ ಪ್ರಮಾಣದಲ್ಲಿ ಕೂಡಿರೋ ಸಹಿತ ಮುಂಬರುವ ದಿನಗಳಲ್ಲಿ ಒಂದ್ ದೊಡ್ಡ ಪ್ರಮಾಣದ ಹೋರಾಟವನ್ನು ನಾವು ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ ಮಾಡ್ತೇವೆ ಅಂತ ನಿಮ್ಮ ಮೂಲಕ ನಾನು ಹೇಳಿ ಇವತ್ತು ನಿಮ್ಮ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.